Stylish icon insta ಅಂತ ಉಂಟು ಯೂಟ್ಯೂಬಲ್ಲಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಒಂದು ಹೊಸ ಹೊಸ ಕಂಟೆಂಟ್ ಬರ್ತದೆ.
ಹ್ಯಾಪಿ ದೀಪಾವಳಿ, ಕುಪ್ಪಿ ಕುಪ್ಪಿ ಹಾಕದೇ ಇರಲಿ.
ಈ ಚಾನಲಲ್ಲಿ ಎಷ್ಟು ಅಂತ ನೋಡ್ತೀರಾ, ನಮ್ಮ ಸ್ವಲ್ಪ ನೋಡಿ ಪಾಪದವರು.
ನಾವು ಬಾಲೆ.
ಅದಕ್ಕೆ.
ಹಿಡಿ ಹಿಡಿ ಹಿಡ್ಕ ಹಿಡ್ಕ ಹಿಡ್ಕ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಬೆಳಿಗ್ಗೆ ಬೇಗ ಒಂದು ಏಳುವರೆಯಿಂದ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದರೆ, ಇವತ್ತು ನನ್ನ ಚಿಂಟುನ birthday ಇದೆ. ಹಾಗಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಮತ್ತು ಇಲ್ಲಿ ನಾನು ಪಾಲ ದಾಟ್ಕೊಂಡು ಬಂದಿದ್ದು, ಹಾಗಾಗಿ ಮೊಬೈಲ್ ನೋಡಲಿಲ್ಲ ವೀಡಿಯೋ ಮಾಡುವಾಗ. ಮತ್ತು ಚಿಂಟುನ birthday ಇದೆ, ಮತ್ತು ಕಾರು ವಾಷಿಂಗ್ ಕೊಡಬೇಕು, ಹಾಗೆಯೇ ಕಾರ್ ಪೂಜೆ ಕೂಡ ಮಾಡಿಸ್ಕೊಂಡು ಬರಬೇಕು. ಚಿಂಟುನ birthday ಸಂಜೆ ನಾವು ಆಚರಣೆ ಮಾಡ್ತೀವಿ ರಾತ್ರಿ. ಸೊ ಅದಕ್ಕೋಸ್ಕರ ನಮಗೆ ದೇವಸ್ಥಾನಕ್ಕೆ ಹೋಗಬೇಕು, ಅವನನ್ನು ಕರ್ಕೊಂಡು ಹೋದಾಗುತ್ತೆ, ಗಾಡಿ ಪೂಜೆ ಮಾಡಿಸಿದಾಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದೇನಂತ ಹೇಳಿದರೆ, ಅದಕ್ಕೋಸ್ಕರ ಬರ್ತ್ಡೇಗೋಸ್ಕರ ಕೆಲವೊಂದು ಐಟಮ್ಸನ್ನು ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕಿದೆ, ಮತ್ತು ಕೇಕ್ ತರಬೇಕು. ಹಾಗಾಗಿ ಸುಳ್ಯಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಮಾವ ಕೂಡ ಬರ್ತಾ ಇದ್ದಾರೆ. ನಾನು, ಮನೆಯವರು, ಮಕ್ಕಳು, ಮಾವ ಇಷ್ಟು ಜನ ಹೋಗ್ತಾ ಇದ್ದೀವಿ. ಸೊ ಇವತ್ತು ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿ ರಾತ್ರಿ ತನಕ ಬರ್ತ್ಡೇನ ನಾವೊಂದು ಸಿಂಪಲಾಗಿ ಮಾಡ್ತಾ ಇದ್ದೀವಿ ಅಷ್ಟೇ. ಯಾಕೆಂತ ಹೇಳಿದರೆ ನಾಳೆ ದೀಪಾವಳಿ ಅಲ್ವಾ, ಹಾಗಾಗಿ ಒಂದು ಕಂಪ್ಲೀಟ್ ಇವತ್ತಿನ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇವತ್ತು ಮತ್ತು ನಾನು ನಾಳೆ ಮಾಡ್ತಾ ಇರುವ ವಿಡಿಯೋ. ಎಂಟರ್ಟೈನ್ಮೆಂಟ್ ವಿಡಿಯೋ ನಿಮಗೆ ನನ್ನ ಕಡೆಯಿಂದ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ಸುಳ್ಯಕ್ಕೆ ಹೋಗ್ತಾ ಇದ್ದೀವಿ ಇವತ್ತು. ಬೆಳಿಗ್ಗೆಯಿಂದ ಸಂಜೆ ತನಕ ನಾವು ಏನೆಲ್ಲ ಮಾಡ್ತೀವಿ ಎಲ್ಲವನ್ನು ನಾನು ನಿಮ್ಮ ಜೊತೆ ವಿಡಿಯೋ ಮುಖಾಂತರ ಶೇರ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂತ ಹೇಳಿದರೆ, ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅನ್ನೋದಾದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ನೋಡಿ ಹಿಮ ಯಾವ ಥರ ಇದೆ ಅಂತ. ಏನಂದರೆ ಏನು ಕಾಣಿಸಲ್ಲ, ಆ ಕಡೆ ಎಲ್ಲ ಫುಲ್ ಹಿಮ ತುಂಬು ಬಿಟ್ಟಿದೆ. ಥರ ಚಂದ ಇರುತ್ತೆ ನೋಡಲಿಕ್ಕೆ. ಸೊ ಹೋಗೋಣ, ಸುಳ್ಯಕ್ಕೆ ಹೋಗ್ತೀವಿ. ಮತ್ತು ಗಾಡಿ ಪೂಜೆ ಎಲ್ಲ ಇದೆ, ಅದೆಲ್ಲವನ್ನು ಆ ಎಲ್ಲ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಯಾರು ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಇಲ್ಲಿ ನಡ್ಕೊಂಡು ಹೋಗಬೇಕು, ಮನೆಯಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕಲ್ಲ, ಹಾಗಾಗಿ ಇಲ್ಲಿ ಮಾವ, ಚಿಂಟು, ಚಿನ್ನು ನಮ್ಮ ಮನೆಯವರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಅಂದರೆ ನಮ್ಮ ಕಾರು ಇಲ್ಲಿ ಕೆಳಗಡೆ ಒಬ್ಬರ ಮನೆಯಲ್ಲಿದೆ, ಹಾಗಾಗಿ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಚಿನ್ನು ಮತ್ತು ಚಿಂಟು ಇವತ್ತು ಕೂಡ ಇದೇ ಟೀ ಶರ್ಟ್ ಬೇಕು ಅಂತ ಹೇಳಿಬಿಟ್ಟು, ಅದು ಕೂಡ ಅದರಲ್ಲೂ ಚಿಂಟುನೇ ಅದನ್ನು ತೆಗೆದುಕೊಟ್ಟಿದ್ದು ಅಣ್ಣನಿಗೆ ಕೂಡ.
ಮತ್ತು ಇಲ್ಲಿ ನೀವು ನೋಡ್ತಿರ್ಬೋದು, ಕೆಳಗಡೆ ಒಂದು ಮನೆ ಕಾಣ್ತಾ ಇದೆ ಅಲ್ಲ, ಅಲ್ಲಿ ಆ ಚಿಕ್ಕಪ್ಪನ ಮನೆಯಲ್ಲೇ ನಾವು ಕಾರು ಸ್ಕೂಟಿ ಎಲ್ಲ ನಿಲ್ಲಿಸುವಂಥದ್ದು. ಅದಕ್ಕೋಸ್ಕರ ಮತ್ತೆ ಕೆಳಗೆ ಹೋಗೋದು ಬೇಡ ಅಂತ ಹೇಳಿಬಿಟ್ಟು ನಾವೆಲ್ಲ ಇಲ್ಲೇ ನಿಂತ್ಕೊಂಡಿದ್ದೀವಿ ಇವಾಗ. ಮತ್ತು ಅಲ್ಲಿಂದ ನಮ್ಮ ಮನೆಯವರು ಕಾರ್ ತೊಗೊಂಡು ಬಂದರು, ಮತ್ತೆ ನಾವಿವಾಗ ಹೊರಟಿದ್ದೀವಿ. ನಮ್ಮ ಊರಿನ ವಾತಾವರಣ ಹೇಗಿದೆ ಅಂತ ಹೇಳಿ ನೀವು ನೋಡಬಹುದು. ಮತ್ತು ಅದಕ್ಕೆ ಸರಿಯಾಗಿ ರೋಡು ಕೂಡ ಅಷ್ಟೇ ಖರಾಬಾಗಿದೆ. ಹಾಗಾಗಿ ನಾನು ಎಷ್ಟು ಸ್ಟ್ರೈಟಾಗಿ ಮೊಬೈಲ್ ಇಟ್ಕೊಂಡ್ರೂ ಕೂಡ ಮ ಕಾರ್ ಶೇಕ್ ಆಗ್ತಾ ಇರೋದ್ರಿಂದ ನನಗೆ ವೀಡಿಯೋ ಕರೆಕ್ಟಾಗಿ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಆ ಹಚ್ಚ ಹಸಿರು ನಡುವೆ ಹರಿದೋಗುವಂತಹ ನೀರು ಎಲ್ಲ ನೋಡಲಿಕ್ಕೆ ತುಂಬಾ ಚಂದ ಇರುತ್ತೆ. ನನಗೆ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದರೆ, ನಾನು ಯಾವಾಗಲೂ ಹೇಳ್ತೀನಿ, ಇಲ್ಲಿ ನೆಟ್ವರ್ಕು ಮತ್ತು ರೋಡ್ ವ್ಯವಸ್ಥೆ ಸ್ವಲ್ಪ ಸರಿ ಇಲ್ಲದೆ ಇರೋದು ಹೌದು, ಆದರೆ ಇಲ್ಲಿನ ವಾತಾವರಣ ನೋಡಲಿಕ್ಕೇ ತುಂಬ ಚಂದ. ಯಾರು ಬಂದರೂ ಕೂಡ ಇಲ್ಲಿ ಇಷ್ಟಪಡ್ತಾರೆ, ಅಷ್ಟೊಂದು ಚೆನ್ನಾಗಿದೆ ವಾತಾವರಣ. ನಾನು ಅದನ್ನೇ ನಿಮ್ಮ ಹತ್ರ ಯಾವಾಗಲೂ ಹೇಳ್ತಾ ಇರ್ತೀನಿ, ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ಮತ್ತು ನಾವು ಇಲ್ಲಿಂದ ಸೀದಾ ಹೋಗ್ಬಿಟ್ಟು ಕಾರೆಲ್ಲ ವಾಷಿಂಗ್ ಕೊಟ್ಬಿಟ್ಟು ನೋಡಿ ಇಲ್ಲಿ ದೇವಸ್ಥಾನದಲ್ಲಿ ಇವಾಗ ಪೂಜೆ ಮಾಡಿಸ್ತಾ ಇದ್ದೀವಿ. ಪೂಜೆ ಎಲ್ಲ ಆದಮೇಲೆ ಮತ್ತೆ ಕಾರ್ ಪೂಜೆ ಇರುವಂಥದ್ದು. ಫಸ್ಟು ಇಲ್ಲಿ ದೇವಸ್ಥಾನದ ಒಳಗಡೆ ಎಲ್ಲ ಬಂದು ಪೂಜೆ ಮುಗಿಸ್ಕೊಂಡು ಮತ್ತೆ ನಾವು ಇಲ್ಲಿ ಭಟ್ರು ಹೊರಗಡೆ ಬಂದು ಕಾರ್ ಪೂಜೆ ಮಾಡಿಸ್ತಾ ಇದ್ದಾರೆ. ಚಿಂಟು ಬೇರೆ ಹೇಳಿದ್ದು ಕೇಳ್ತಿರ್ಲಿಲ್ಲ. ಇದು ವಿಡಿಯೋ ಮಾಡಿರೋದು ನನ್ನ ಚಿನ್ನು. ಒಂದು ಕಡೆ ನಿಂತ್ಕೊಂಡು ವಿಡಿಯೋ ಮಾಡು ಅಂದ್ರೂ ಅವನು ಕೇಳ್ತಿರ್ಲಿಲ್ಲ. ಹೇಗೋ ಸ್ವಲ್ಪ ಫೋರ್ಸ್ಫುಲ್ಲಿ ಮಾಡ್ತಾ ಇದ್ದಾನೆ ವಿಡಿಯೋ. ಇಲ್ಲಿ ಭಟ್ರು ನಮ್ಮ ಕಾರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನಾವು ಬಂದ ತಕ್ಷಣ ಕಾರ್ನ ವಾಷಿಂಗ್ ಕೊಟ್ಟಿದ್ವಿ, ಹಾಗಾಗಿ ತುಂಬ ಹೊತ್ತು ನಾವು ವೆಯ್ಟ್ ಮಾಡಿದ್ವಿ. ಹಾಗಾಗಿ ಮಕ್ಕಳು ಕೂಡ ಹೇಳಿದ್ದು ಕೇಳ್ತಿರ್ಲಿಲ್ಲ ಅಷ್ಟೊಂದು. ಇವಾಗ ಪೂಜೆ ಎಲ್ಲ ಮುಗಿದ್ಬಿಟ್ಟು ಕಾರನ್ನು ಮೂವ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು, ಮೂವ್ ಮಾಡೋಕ್ಕೆ ಹೇಳಿದರು. ಹಾಗಾಗಿ ಇಲ್ಲಿ ಮೂವ್ ಮಾಡ್ತಾ ಇದ್ದಾರೆ. ಚಿಂಟು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ತುಂಬ ವಿಚಿತ್ರವಾಗಿ ನೋಡ್ತಾ ಇದ್ದಾನೆ. ಅಂತೂ ಇಂತೂ ಕಾರ್ ಪೂಜೆ ಆಯಿತು. ನಮಗೆ ಅಲ್ಲಿ ಕೇರಳದಲ್ಲಿದ್ದರೆ ಪೂಜೆನೇ ಕರೆಕ್ಟಾಗಿ ಮಾಡಿಸ್ಕೊಳಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಮತ್ತು ಅದೆಲ್ಲ ಆದಮೇಲೆ ನಾವಿಲ್ಲಿ ನೋಡಿ ಹೋಟೆಲ್ಗೆ ಬಂದ್ವಿ. ಹೋಟೆಲ್ಗೆ ಅಂದರೆ ನಮ್ಮ ಮನೆಯವರು ಸ್ವಲ್ಪ ಆ ಕಡೆ ಏನೋ ಕೆಲಸ ಇದೆ ಅಂತ ಹೇಳಿಬಿಟ್ಟು ನಮ್ಮನ್ನು ಹೋಟೆಲಲ್ಲಿ ಬಿಟ್ಟು ಮತ್ತೆ ಆ ಕಡೆ ಹೋಗಿದ್ದರು. ಚಿನ್ನು ಚಿಂಟು ನನಗೆ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗಿತ್ತು. ಇಲ್ಲಿ ಮಾವ ಕೂಡ ಕೂತ್ಕೊಂಡಿದ್ದಾರೆ. ನಾವು ತಿಂಡಿಗೆ ಆರ್ಡ್ರ್ ಮಾಡಿದ್ವಿ, ಬರಬೇಕಷ್ಟೇ, ಅದಕ್ಕೋಸ್ಕರ ಕಾಯ್ತಾ ಇದ್ವಿ. ಆ ತಿಂಡಿ ಎಲ್ಲ ತಿಂದ್ಬಿಟ್ಟು ನಾವಿಲ್ಲಿ ಫ್ಯಾನ್ಸಿಗೆ ಬಂದ್ವಿ. ನನಗೆ ಅಂದರೆ ಬರ್ತಡೇಗೆ ನಾನು ಆವಾಗಲೇ ಹೇಳ್ದಾಗೆ ನನ್ನ ಚಿಂಟುನ ಬರ್ತಡೇಗೆ ಬೇಕಾಗಿರುವಂಥ ಕೆಲವು ಐಟಮ್ಗಳನ್ನು ನಮಗೆ ಶಾಪಿಂಗ್ ಮಾಡಲಿಕ್ಕಿತ್ತು. birthday ಕ್ಯಾಪ್ ಆಗಿರ್ಬೋದು, ಮತ್ತು ಬಲೂನ್ಸ್ ಆಗಿರ್ಬೋದು, ಮತ್ತು ನನಗೆ ಕೆಲವು ಐಟಮ್ಸ್ ಬೇಕಿತ್ತು. ಮತ್ತು ಇಲ್ಲಿ ನಮ್ಮ ಮನೆಯವ್ರ ಫ್ರೆಂಡ್ ಅಂತೆ ಇವರು, ಅವರು ಕೂಡ ಸಿಕ್ಕಿದ್ರು ಫ್ಯಾನ್ಸಿಯಲ್ಲಿ. ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಮತ್ತೆ ಅಲ್ಲಿ ಕೆಲಸ ಮುಗಿಸ್ಕೊಂಡು ಬೇರೆ ದಿನಸಿ ಐಟಮ್ಸ್ ಬೇಕಿತ್ತು. ಹಾಗಾಗಿ ಇಲ್ಲಿ ಇದು ಸುಳ್ಯದಲ್ಲಿರುವಂತಹ ಕನ್ನಿಕಾ ಜನರಲ್ ಸ್ಟೋರ್. ಸಿಕ್ಕಾಪಟ್ಟೆ ಅಂದರೆ ಅಷ್ಟೊಂದು ರಶ್ ಇತ್ತು. ಯಾಕೆಂತ ಹೇಳಿದರೆ ನೆಕ್ಸ್ಟ್ ಡೇನೇ ದೀಪಾವಳಿ ಇರುವಂಥದ್ದು, ಹಾಗಾಗಿ ಅವತ್ತು ಎಲ್ಲ ಫುಲ್ ರಶ್ ಆಗಿತ್ತು. ತುಂಬ ಹೊತ್ತು ಅಲ್ಲಿ ಕೂಡ ವೆಯ್ಟ್ ಮಾಡಿದ್ವಿ ನಾವು. ಹೇಗೋ ನಿಭಾಯಿಸ್ಕೊಂಡು ಮಕ್ಕಳನ್ನ ನಿಭಾಯಿಸ್ಕೊಂಡು ಮತ್ತೆ ಐಟಮ್ಸ್ ಎಲ್ಲ ತಗೊಂಡು ನಾವು ಸ್ಟಾರ್ಟಿಂಗಲ್ಲಿ ಇಲ್ಲಿ ನೋಡಿ ಇನ್ನೊಂದು ಕಡೆ ಬಂದ್ವಿ. ಕೇಕ್ ಬುಕ್ಕಿಂಗ್ ಮಾಡಬೇಕಾಗಿತ್ತು ಇದು.
ಚಿಂಟುನ ಬರ್ತ್ಡೇಗೋಸ್ಕರ. ಇದೇ ಒಂದು ಶಾಪಲ್ಲಿ ನಾವು ಕೇಕ್ ಬುಕ್ಕಿಂಗ್ ಮಾಡಿರುವಂಥದ್ದು. ಮತ್ತು ನನಗೆ ದಯವಿಟ್ಟು ಕ್ಷಮೆ ಇರಲಿ ಇಲ್ಲೂ, ಯಾಕೆಂತ ಹೇಳಿದರೆ ಇದೊಂದು ಬ ಕೆ ಸುಳ್ಯದಲ್ಲಿರುವಂತಹ ಒಂದು ಫೇಮಸ್ ಕೇಕ್ ಶಾಪ್ ಅಂತ ಹೇಳ್ಬೋದು. ಬಟ್ ಇಲ್ಲಿದ ಹೆಸರು ನಾನು ಮರ್ತೋಗ್ಬಿಟ್ಟಿದ್ದೀನಿ, ಎಲ್ಲೋ ನೆನ್ಪಿಟ್ಕೊಂಡಿದ್ದೆ, ಬಟ್ ಅದೆಲ್ಲೋ ನನಗೆ ಮರ್ತೋಗಿದೆ. ಮತ್ತು ಇಲ್ಲಿ ಕೇಕ್ ಮೇಲೆ ಏನು ಬರಿಬೇಕು ಅಂತ ಕೇಳಿದರು, birthday ಬಾಯ್ ಹೆಸರ ಏನು ಅಂತ ಕೇಳಿದರು. ಹಾಗಾಗಿ ಚಿಂಟುನ ಹೆಸರು ನಾನು ಮಂಥನ್ ಪಿ ಎನ್ ಅಂತ ಹೇಳಿಬಿಟ್ಟು ಬರೆದು ಕೊಡಬೇಕು ಅವರಿಗೆ, ಹಾಗಾಗಿ ಬರೆದು ಕೊಡ್ತಾ ಇದ್ದೀನಿ. ನಾವು ಮತ್ತೆ ತೊಗೊಂಡು ಹೋಗುವಂಥದ್ದು. ಹಾಗಾಗಿ ಮತ್ತೆ ಅಲ್ಲಿ ಇನ್ನೂ ಕೆಲಸ ಎಲ್ಲ ಬೇರೆ ಇತ್ತು, ಅದೆಲ್ಲವನ್ನು ಮುಗಿಸ್ಕೊಂಡು ಮತ್ತೆ ನೋಡಿ ಇಲ್ಲಿ ನಾವು ನಮ್ಮ ನಮ್ಮ ಮನೆಯವರ ದೊಡ್ಡಪ್ಪನ ಮಗ ಇವರು, ನಮ್ಮ ಭಾವ, ನಂಗೆ ಭಾವ ಆಗಬೇಕು. ಅವರದ್ದು ಚಿಕನ್ ಸೆಂಟರ್ ಇದೆ, ಗುಡ್ ರಿಚ್ ಚಿಕನ್ ಸೆಂಟರ್, ಆಲಟ್ಟಿ ರೋಡಲ್ಲಿ ಇರುವಂಥದ್ದು ಸುಳ್ಯದಲ್ಲಿ. ಹಾಗೆ ಅಲ್ಲಿಗೆ ಬಂದ್ವಿ ನಾವು. ನಮ್ಮ ಮನೆಯವರು ಮತ್ತೆ ನಮ್ಮನ್ನು ಬಿಟ್ಬಿಟ್ಟು ಮತ್ತೆ ಎಲ್ಲಿಗೋ ಒಂದು ಕಡೆ ಹೋಗಿದ್ದಾರೆ. ಹಾಗಾಗಿ ಇಲ್ಲಿಗೆ ಬಂದುಬಿಟ್ಟು ನಾವು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ ಇವಾಗ. ಚಿಂಟು ಮತ್ತು ನಮ್ಮ ಭಾವ ಆಟ ಆಡ್ತಾ ಇದ್ದಾರೆ ಬಾಲ್ ತಗೊಂಡು. ಮಕ್ಕಳಿಗೆ ಇಬ್ಬರಿಗೂ ಬೋರ್ ಆಗ್ತಾ ಇತ್ತು. ಅಂದರೆ ಬೆಳಿಗ್ಗೆನೇ ಬಂದಿದ್ವಿ ನಾವು, ಮ ಆವಾಗಲೇ ಮಧ್ಯಾಹ್ನ ಆಗೋಕ್ಕಾಯಿತು. ಹಾಗಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಏನು ಮಾಡೋದಂತ ಗೊತ್ತಾಗಲಿಲ್ಲ. ಮತ್ತು ಇಲ್ಲಿ ಇವ್ರದ್ದು ಚಿಕನ್ ಸೆಂಟರ್ ಆಗಿರೋದ್ರಿಂದ ಕೋಳಿಗಳೆಲ್ಲ ಇದ್ದಾವೆ, ನಾಟಿ ಕೋಳಿ ಕೂಡ ಇದೆ, ಫಾರಮ್ ಕೋಳಿ, ಹಾಗೆಯೇ ಬಾಯ್ಲರು ಎಲ್ಲ ಇದ್ದಾವೆ. ಹಾಗೆ ಇಲ್ಲಿ ನಮ್ಮ ನನ್ನ ಭಾವ ರವಿ ಭಾವ ಕೂಡ ಇದ್ದರು ಇಲ್ಲೇನೆ, ಅವರು ಕೂಡ ಬೆಳಿಗ್ಗೆನೇ ಬಂದಿದ್ದರು, ಇಲ್ಲಿ ಕೆಲಸ ಇದೆ ಅಂತ ಹೇಳ್ಬಿಟ್ಟು, ಬೇರೆ ಕೆಲಸ ಇತ್ತು ಅವ್ರಿಗೆ, ಹಾಗಾಗಿ ಅವರು ಕೂಡ ಇದ್ದರು ಅಲ್ಲೇನೆ. ಹಾಗೆ ಇಲ್ಲಿ ಒಂದು ಕೋಳಿನ ನೋಡಿ ನಮ್ಮ ಚಿಂಟು ತುಂಬ ಎಂಜಾಯ್ ಮಾಡ್ತಾ ಇದ್ದಾನೆ, ಅವರಿಬ್ಬರೂ ಹಾಗೇನೆ. ಮತ್ತು ನಾವು ಇವಾಗ ನೋಡಿ ಅಲ್ಲಿ ಅವ್ರ ಹತ್ರ ಎಲ್ಲ ಸ್ವಲ್ಪ ಮಾತಾಡಿಕೊಂಡು ನಮ್ಮ ಮನೆಯವ್ರದ್ದು ಎಲ್ಲ ಕೆಲಸ ಎಲ್ಲ ಮುಗೀತು. ಅದೆಲ್ಲ ಆದಮೇಲೆ ನಾವು ಮತ್ತೆ ಇವಾಗ ಮನೆ ಕಡೆ ಹೊರಟಿದ್ದೀವಿ. ಕೇಕ್ ಎಲ್ಲ ಹಿಡ್ಕೊಂಡಿದ್ದೀನಿ. ನನ್ನ ಚಿಂಟುಗೆ ಅಯ್ಯೋ ನಂದು ಹ್ಯಾಪಿ birthday, ಇವಾಗಲೇ ಕೇಕ್ ಕಟ್ ಮಾಡೋಣ ಅಂತ ಹೇಳ್ತಾ ಇದ್ದ. ಅವನನ್ನು ನಿಭಾಯಿಸ್ಕೊಂಡು ಅಂತೂ ಇಂತೂ ನೋಡಿ ನಾವು ಮನೆಗಂತೂ ಹೊರಟೇ ಬಿಟ್ವಿ. ಇದು ಮತ್ತೆ ನಮ್ಮ ಮನೆ ಹತ್ರನೇ ತೆಗೆದಿರುವಂಥ ವೀಡಿಯೋ ನಾನು. ವಾತಾವರಣನೇ ಚೆನ್ನಾಗಿದೆ, ಅದಕ್ಕೋಸ್ಕರನೇ ನಾನು ವೀಡಿಯೋ ಮಾಡಿರುವಂಥದ್ದು. ನಾನು ದಿನಾ ಇಲ್ಲಿ ನೋಡ್ತೀನಿ ವಾತಾವರಣ, ನಾನು ಎಂಜಾಯ್ ಮಾಡ್ತೀನಿ. ನನ್ನ ವೀಡಿಯೋ ಮುಖಾಂತರ ನೀವು ಕೂಡ ನೋಡಿ ಹಚ್ಚ ಹಸಿರಾಗಿರುವಂತಹ ವಾತಾವರಣವನ್ನು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾ ಇರೋದು. ಅದೆಲ್ಲ ಆದಮೇಲೆ ನನಗೆ ಅದೇ ನಾನು ಫ್ಯಾನ್ಸಿಲಿ ತುಂಬ ಇದು ನೋಡಿ ಬಕೆಟ್ ಮತ್ತು ಅದರೊಳಗಡೆ ತುಂಬ ಐಟಮ್ಸ್ ಇದೆ, ಅದೆಲ್ಲ ಶಾಪಿಂಗ್ ಮಾಡಿದ್ದೆ ನಾನು. ಅದೆಲ್ಲ ತೊಗೊಂಡು ಕೆಳಗಡೆ ಕಾರಿಂದ ಅಲ್ಲಿಂದ ತೊಗೊಂಡು ಬಂದು ಇಲ್ಲಿ ಮತ್ತೆ ಒಂದು ಒಬ್ಬರು ಅಣ್ಣ ಇದ್ದಾರೆ, ಅವರು ನೆಕ್ಸ್ಟ್ ಮನೆ ಕಟ್ಟೋರಿದ್ದಾರೆ. ಹಾಗಾಗಿ ಇಲ್ಲಿ ಜಾಗ ಎಲ್ಲ ಲೆವೆಲ್ ಮಾಡಿದ್ದಾರೆ. ಅಲ್ಲಿಗೆ ಬಂದು ಗಾಡಿ ಇಟ್ಬಿಟ್ಟು ಇವಾಗ ಐಟಮ್ಸ್ ಎಲ್ಲ ತೊಗೊಂಡು ರೆಡಿ ಆಗ್ತಾ ಇದ್ದೀವಿ ನಾವು. ಅಂದರೆ ಸ್ವಲ್ಪ ಹೊತ್ತಿಗೆ ಇನ್ನೇನು ಮಳೆ ಬರೋ ಥರ ಇತ್ತು ನಮಗೆ, ಹಾಗಾಗಿ ಮತ್ತೆ ಬೇಗ ಬಂದ್ವಿ. ನೀವು ನೋಡ್ತಾ ಇರ್ಬೋದು ನೋಡಿ, ನಾವು ಮನೆಗೆ ಬಂದು ಒಂದು ಐದೇ ಐದು ನಿಮಿಷದಲ್ಲಿ ಇಲ್ಲಿ ಫುಲ್ ಜೋರಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ನೀವು ನೋಡ್ತಾ ಇರ್ಬೋದು, ನೀರೆಲ್ಲ ಹರಿದೋಗ್ತಾ ಇದೆ ಅಂಗಳದಲ್ಲಿ, ಅಷ್ಟೊಂದು ಮಳೆ ಬಂತು. ಏನಾದರೂ ಒಂದು ನಾವು ಹತ್ತು ನಿಮಿಷ ಲೇಟ್ ಮಾಡಿದರೂ ನಮಗೆ ಮಳೆ ಸಿಗ್ತಾ ಇತ್ತು. ಆ ಲಗೇಜ್ ಎಲ್ಲ ತೊಗೊಂಡು ಐಟಮ್ಸ್ ತೊಗೊಂಡು ಮಕ್ಕಳನ್ನ ಕರ್ಕೊಂಡು ಹೇಗೆ ಬರೋದು ಅಲ್ವಾ. ಮಾವ ಬೇರೆ ಇದ್ದರು, ಅವರಿಗೂ ಸ್ವಲ್ಪ ಆರಾಮಿರಲಿಲ್ಲ. ಮಳೆ ಏನಾದರೂ ಸಿಕ್ಬಿಟ್ಟಿದ್ರೆ ನಮಗೆ ಅವಾಂತರ ಆಗಿಬಿಡ್ತಾಯಿತ್ತು.
ಮತ್ತೆ ಇಲ್ಲಿ ಮನೆಗೆ ಬಂದುಬಿಟ್ಟು ನಮಗೆ ಬೇರೆ ಕೆಲಸ ಇದೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಮುಂದೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ ವಿಡಿಯೋವನ್ನು. ಹಾಗೆಯೇ ಮಳೆ ನಿಲ್ಲೋಷ್ಟೊತ್ತಿಗೆ ಸಂಜೆನೇ ಆಗಿಬಿಡ್ತು. ಹಾಗೆ ಇದು ನೈಟಿಂದ ನಾನು ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಮನೆಯವರು ಹಾಗೆಯೇ ಆಕಾಶ್ ಇಲ್ಲಿ ಬರ್ತಡೇಗೆ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಮಕ್ಕಳೆಲ್ಲ ಬಲೂನು ಊದಿ ಊದಿ ಕೊಡ್ತಾ ಇದ್ದಾರೆ. ನಮ್ಮ ಭಾವಂಗೆ ಬೇರೆ ಬೇರೆ ಕಡೆ ಹೋಗೋದಿತ್ತು, ಅವರಿಗೆ ಬೇರೆ ಕೆಲಸ ಇತ್ತು. ಹಾಗಾಗಿ ನನಗೆ ಲೇಟ್ ಆಗ್ತಾ ಇದೆ, ಬೇಗ ಬೇಗ ಮಾಡೋಣ ಅಂತ ಹೇಳ್ತಾ ಇದ್ರು. ಮಕ್ಕಳನ್ನೆಲ್ಲ ಸ್ನಾನ ಮಾಡಿಸ್ಬಿಟ್ಟು ನಾವು ಫುಲ್ ರೆಡಿ ಮಾಡಿಬಿಟ್ಟು ಅವ್ರನ್ನ ಒಳಗಡೆ ಬಿಟ್ಟಿದ್ವಿ, ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ಆಕಾಶ್ದು ಕೂಡ ಚಾನಲ್ ಇದೆ, ಮುಂದೆ ಅವನೇ ಹೇಳ್ತಾನೆ, ಅವನ ಚಾನಲ್ ಬಗ್ಗೆ ಮಾತಾಡ್ತಾನೆ, ಹಾಗೆ ಚಾನಲ್ ಹೆಸರು ಏನು ಅಂತ ಕೂಡ ಅವನು ಹೇಳ್ತಾನೆ. ಅದಕ್ಕೋಸ್ಕರ ನೀವು ನೋಡಿ ಅಲ್ಲಿ ವ್ಲಾಗ್ ಮಾಡ್ತಾ ಇದ್ದಾನೆ ಅವನು ಕೂಡ birthday ವ್ಲಾಗನ್ನು. ಅವನೇ ಹೇಳ್ತಾನೆ ಅವನ ಚಾನಲ್ ಹೆಸರು, ನೀವೇ ಕೇಳ್ ಕೇಳ್ಬೋದು, ನೋಡಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ವಿಡಿಯೋವನ್ನು. ಅದಕ್ಕೋಸ್ಕರ ಅವನಿಗೆ ಕೂಡ ಸಬ್ಸ್ಕ್ರೈಬ್ ಮಾಡಿ, ನನ್ನ ವ್ಯೂವರ್ಸ್ ಯಾರಾದರೂ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಅವನಿಗೆ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಅಂದರೆ ಇತ್ತೀಚೆಗೆ ಸ್ಟಾರ್ಟ್ ಮಾಡಿದ್ದಾನೆ, ಅದಕ್ಕೋಸ್ಕರ. ಮತ್ತು ಇಲ್ಲಿ ಮಕ್ಕಳು ಫುಲ್ ಬಲೂನೆಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಮ ಬರ್ತಡೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಮತ್ತು ನಾ ಇದು ಚಿಕನ್ ಮಾಡಿದ್ರು, ಚಿಕನ್ ಮಾಡಿದ್ದೀವಿ ನಾವು. ಹಾಗೆಯೇ ಫೋರ್ಕ್ ಕೂಡ ಇತ್ತು. ಮತ್ತು ನಮ್ಮ ಮನೆಯಲ್ಲಿ ಫೇಮಸ್ ಆಗಿರುವಂತಹ ಬಡ್ರೊಟ್ಟಿ, ಅಕ್ಕಿ ರೊಟ್ಟಿ, ಬಡ್ರೊಟ್ಟಿ ಏನು ಬೇಕಾದರೆ ಹೇಳ್ಬೋದು. ಮತ್ತು ನಾನು ಪಾಯಸ ನಾನೇ ಮಾಡಿದೆ. ನಮ್ಮ ಮನೆಯವರು ಬೇರೆ ಅಡುಗೆಯಲ್ಲಿ ಕೆಲಸ ಬ್ಯುಸಿಯಾಗಿದ್ದರು, ನಾನು ಪಾಯಸ ರೆಡಿ ಮಾಡಿಕೊಂಡೆ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಕ್ಕಳೆಲ್ಲ ಫುಲ್ ಇವಾಗ ರೆಡಿಯಾಗಿದ್ದಾರೆ ಬರ್ತಡೇಗೋಸ್ಕರ. ಅಂದರೆ ಎಲ್ಲರ ಕಣ್ಣು ಕೇಕ್ ಮೇಲೆ ಇದೆ. ಸರಿಯಾಗಿ ನಿಲ್ಲಿ, ಹಾಗೆ ನಿಲ್ಲಿ, ಹೀಗೆ ನಿಲ್ಲಿ ಅಂತ ನಾವು ಹೇಳಿದರೆ ಅವರು ಕೇಳ್ತಾನೆ ಇರಲಿಲ್ಲ. ಯಾಕೆ ಅಂತ ಹೇಳಿದರೆ ಅವರ ಗಮನ ಫುಲ್ ಕೇಕ್ ಮೇಲೇ ಇತ್ತು ಎಲ್ರಿಗೂ. ಹಾಗಾಗಿ ಆದರೂ ನಾವು ನಿನ್ ಸರಿಯಾಗಿ ನಿಲ್ಲಿಸ್ಕೊಳ್ಳೋದು, ಒಬ್ಬನ ಹಿಡ್ಕೊಂಡು ಬಂದ ತಕ್ಷಣ ನಿಲ್ಲಿಸಿದ ತಕ್ಷಣ ಇನ್ನೊಬ್ಬ ಆ ಕಡೆ ಓಡೋಡೋದು, ಹೀಗೇ ಮಾಡ್ತಾಯಿದ್ರು ಮಕ್ಕಳು. ಆದರೂ ಕೊನೆಗೂ ನಾವು ಏನೋ ರೆಡಿ ಮಾಡ್ಕೊಂಡ್ವಿ ಎಲ್ಲ.
ಪಪ್ಪ ಅಮ್ಮನ ಆಶೀರ್ವಾದ ಪಡೆದುಕೊಂಡು ಇವತ್ತು ನಮ್ಮ ಮನೆತನದ ತಮ್ಮ ನಾಗೇಶ್ ಅವರ ಎರಡನೇ ಮಗುವಿನ ಮೂರನೇ ವರ್ಷದ ಒಂದು ಜನನದ ಸಂಭ್ರಮದಲ್ಲಿ ನಾವೆಲ್ಲಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಅವನಿಗೆ ನಮ್ಮ ನಮ್ಮ ಸಾನ್ನಿಧ್ಯದ ಎಲ್ಲ ಸ್ಥಳ ದೇವರುಗಳು ದೀರ್ಘಾಯುಷ್ಯ ಕೊಡಲಿ, ಹಾಗೆ ಹೋದಲ್ಲಿ ಬಂದಲ್ಲಿ ಒಳ್ಳೆಯ ಬುದ್ಧಿ ಕೊಡಲಿ. ಮುಂದೆ ಮುಂದಿನ ಜೀವನ ಇನ್ನು ಮೂರು ವರ್ಷದ ನಂತರ ಶಾಲೆಯ ಜೀವನ, ಅಂಗನವಾಡಿಯ ಜೀವನ, ಆ ಜೀವನ ಕೂಡ ಸುಗಮವಾಗಿ ಇರಲಿ ಅಂತ ಹೇಳಿಕೊಳ್ಳುತ್ತಾ ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಸೇರಿ ಅವನಿಗೆ ವಿಶ್ ಮಾಡುವೆ. Happy birthday many
Happy birthday. Very good.
Happy birthday to you.
ನಾವು ಬಾಲೆ ಅದು
Happy birthday to
ಅದಕ್ಕೆ ನೀವೆತ್ರಿ ಸಾಕು.
ದೀಪಾವಳಿ ಮಾಡ್ಕೊಳ್ಳಿ, ಹ್ಯಾಪಿ ಹ್ಯಾಪಿ ಆಗಿ ಮಾಡಿ,
ಬೆನಿಶಾ ರಾಣಿ
ಹ್ಯಾಪಿ ಹ್ಯಾಪಿ ಮಾಡಿ, ಕುಪ್ಪಿ ಕುಪ್ಪಿ ಹಾಕಲಿರ್ಲಿ.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ ನನ್ನ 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 ಚಾನಲಿಗೆ.
ಹಲೋ, ಹ್ಯಾಪಿ ದೀಪಾವಳಿ,
ಸ್ಟೈಲಿಶ್ ಐಕಾನ್ ಇನ್ಸ್ಟಾ ಅಂತ ಉಂಟು ಯೂಟ್ಯೂಬಲ್ಲಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಒಂದು ಹೊಸ ಹೊಸ ಕಂಟೆಂಟ್ ಬರ್ತದೆ.
ಹ್ಯಾಪಿ ದೀಪಾವಳಿ, ಕುಪ್ಪಿ ಕುಪ್ಪಿ ಹಾಕಲಿರ್ಲಿ.
ಈ ಚಾನಲಲ್ಲಿ ಎಷ್ಟು ಅಂತ ನೋಡ್ತೀರಾ, ನಮ್ಮ ಸ್ವಲ್ಪ ನೋಡಿ ಪಾಪದವರು.
ಹಾ.
ನಾವು ವಿಡಿಯೋ. ಹಾಗೆಯೇ ಸ್ನೇಹಿತರೆ, ಫಂಕ್ಷನ್ ಎಲ್ಲ ಮುಗೀತು. ಇವಾಗ ಮಕ್ಕಳಿಗೆಲ್ಲ ಊಟ ಕೊಟ್ಟಿದ್ದೀವಿ. ಹಾಗಾಗಿ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ದೊಡ್ಡವರೆಲ್ಲ ಆ ಕಡೆ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಹಾಗೇನೆ ಮಕ್ಕಳಿಗೆ ಫಸ್ಟ್ ನಾವು ಊಟ ಕೊಟ್ಕೊಂಡಿವಿ, ಆಮೇಲೆ ನಿದ್ದೆ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಊಟ ಮಾಡ್ತಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ನೈಟ್ ತನಕ ಇಡೀ ದಿನದ ಒಂದು ಅಂದರೆ ಚಿಂಟುನ ಮೂರನೇ ವರ್ಷದ birthday ಇರುವುದರಿಂದ ನಾನು ಬೆಳಿಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಹಾಗೆಯೇ ಈಗ birthday ಕಾರ್ಯಕ್ರಮ ಎಲ್ಲ ಮುಗೀತು. ಮಕ್ಕಳು ಊಟ ಮಾಡಿ ಎಲ್ಲ ದೊಡ್ಡವರೆಲ್ಲ ಊಟ ಮಾಡ್ತಾ ಇದ್ದಾರೆ. ಸೊ ಆ ಒಂದು ವಿಡಿಯೋನ ನಾನು ನನ್ನ ಒಂದು ಖುಷಿಗೆ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಖುಷಿ ಆಯಿತು. ಅಂದರೆ ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಸುಳ್ಯದಲ್ಲಿದ್ವಿ, ಅದೊಂದು ಸ್ವಲ್ಪ ಚಿಂಟುನ ಹಾಕೊಂಡು ನಿಲ್ಲಕ್ಕಾಗಲಿಲ್ಲ ಪೇಟೆಯಲ್ಲಿ. ಮತ್ತೆ ಅದನ್ನು ಬಿಟ್ಟರೆ ಮತ್ತೆ ಎಲ್ಲ ಖುಷಿನೇ ಆಯಿತು. ಮನೆಗೆ ಬಂದುಬಿಟ್ಟು ಮನೆಗೆ ಬಂದು ಐದೇ ಐದು ನಿಮಿಷದಲ್ಲಿ ಮಳೆನೂ ಸ್ಟಾರ್ಟ್ ಆಯಿತು ಜೋರಾಗಿ. ಪರವಾಗಿಲ್ಲ, ಆದ್ರೂ ಎಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟು ಇವಾಗ birthday ಕಾರ್ಯಕ್ರಮ ಎಲ್ಲ ಮುಗಿಸಿದ್ವಿ.
So ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಈ birthday ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.